ಸ್ನೇಹಿತರೆ ನಮಸ್ಕಾರ. ಲೋಕಸಭೆ ಚುನಾವಣೆಯ ಫಲಿತಾಂಶ ಈಗಾಗಲೇ ಬರೋದಕ್ಕೆ ಶುರುವಾಗಿದೆ. ಕರ್ನಾಟಕದಲ್ಲಿ ಮೊದಲ ಜಯವನ್ನ ಮೈತ್ರಿ ಪಕ್ಷದ ಅಭ್ಯರ್ಥಿ ಮತ್ತು ಜೆಡಿಎಸ್ನ ಮಲ್ಲೇಶ್ ಬಾಬು ಈಗಾಗಲೇ ದಾಖಲಿಸಿದ್ದಾರೆ. ಹೌದು, ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಜೆಡಿಎಸ್ ತನ್ನ ಖಾತೆಯನ್ನು ತೆರೆದಿದೆ. ಯಾರೂ ಕೂಡ ಕಲ್ಪನೆ ಮಾಡಿಕೊಳ್ಳದ ರೀತಿಯಲ್ಲಿ ಮಲ್ಲೇಶ್ ಬಾಬು ಇಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ. ಹಾಲಿ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ ನೇತೃತ್ವದ NDA ಮೈತ್ರಿಕೂಟಕ್ಕೆ ಈ ಮೂಲಕ ಮೊದಲ ಗೆಲುವು ಸಿಕ್ಕಿದೆ. ಅದರಲ್ಲೂ ಕೂಡ ಜೆಡಿಎಸ್ಗೆ ಒಂದು ಅದ್ಧೂರಿ ಮತ್ತು ಅದ್ಭುತವಾದಂಥ ಜಯ ಇದು ಅಂತಲೇ ಹೇಳ್ಬೋದು. ಕಾರಣ ಏನು ಅಂತ ಹೇಳಿದ್ರೆ, ಕೋಲಾರದಲ್ಲಿ ಭಾರಿ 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 ವಿಚಲಿತ ಆಗುವಂತಹ ಸಂದರ್ಭ ಇತ್ತು. ಜೊತೆಗೆ ಅಳೆದು ತೂಗಿ ಅಳೆದು ತೂಗಿ ಇಲ್ಲಿ ಅಭ್ಯರ್ಥಿಯನ್ನು ಆಯ್ಕೆ ಮಾಡಲಾಗಿತ್ತು. ಸಹಜವಾಗಿ ಕಾಂಗ್ರೆಸ್ಗೂ ಕೂಡ ಇಲ್ಲಿ ಭಿನ್ನಮತದ ಹೊಡೆತ ಇತ್ತು, ಹಾಗೆಯೇ ಜೆಡಿಎಸ್ಗೂ ಕೂಡ ಭಾರಿ ಸವಾಲುಗಳು ಇತ್ತು. ಇನ್ನು ವಿಶೇಷ ಏನಂತ ಹೇಳಿದ್ರೆ, ಕೋಲಾರ ಲೋಕಸಭಾ ಕ್ಷೇತ್ರವನ್ನ ಜೆಡಿಎಸ್ ಇಟ್ಕೊಂಡಿದ್ದೇ ಒಂದು ವಿಶೇಷ ಆಗಿತ್ತು. ಯಾಕಂತ ಹೇಳಿದ್ರೆ, ಯಾವ ಲೆಕ್ಕಾಚಾರದ ಮೇಲೆ, ಯಾವ ಲೆಕ್ಕಾಚಾರದ ಬೇಸಿಸ್ನ ಮೇಲೆ ಈ ಕೋಲಾರ ಲೋಕಸಭಾ ಕ್ಷೇತ್ರವನ್ನ ಜೆಡಿಎಸ್ ಇಟ್ಕೊಳ್ತು ಅಂತ ಹೇಳ್ಬಿಟ್ಟು ಯಾರಿಗೂ ಕೂಡ ನಿರೀಕ್ಷೆನೇ ಇರಲಿಲ್ಲ. ಯಾವ ಲೆಕ್ಕಾಚಾರವನ್ನ ಹಾಕಿದ್ರು, ಯಾರನ್ನ ಇಲ್ಲಿ ಅಭ್ಯರ್ಥಿ ಮಾಡ್ತಾರೆ, ಆ ಅಭ್ಯರ್ಥಿ ಗೆಲ್ತಾರ, ಈ ರೀತಿ ಸಾಕಷ್ಟು ಪ್ರಶ್ನೆಗಳು ಇಲ್ಲಿ ಇದ್ದಿದ್ದಂತೂ ಸತ್ಯ. ಕೊನೆಗೆ ಈ ಎಲ್ಲಾ ಕಲ್ಪನೆಯನ್ನು ಕೂಡ ಮೀರುವಂತೆ ಕೋಲಾರದ ಅಭ್ಯರ್ಥಿ ಜೆಡಿಎಸ್ ಅಭ್ಯರ್ಥಿ ಮಲ್ಲೇಶ್ ಬಾಬು ಗೆಲುವನ್ನು ಸಾಧಿಸಿದ್ದಾರೆ. ಯಾಕಂತ ಹೇಳಿದ್ರೆ, ಮಲ್ಲೇಶ್ ಬಾಬು ಇಲ್ಲಿ ಗೆದ್ದಿದ್ದು ಕೂಡ ಸಾಮಾನ್ಯವಾದಂಥ ಮತಗಳಲ್ಲ, ಸುಮಾರೊಂದು 40-45 ಸಾವಿರಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆದ್ದಿದ್ದಾರೆ ಎನ್ನುವಂಥ news ಬರ್ತಾ ಇದೆ. ಇದರಲ್ಲಿ ಮತ್ತೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಇದು ಕರ್ನಾಟಕದ ಪಾಲಿಗೆ ಮೊದಲ ಗೆಲುವು. ಇನ್ಫ್ಯಾಕ್ಟು ಇಡೀ ದೇಶದಲ್ಲಿ NDA ಪಾಲಿಗೆ ಇದೇ ಮೊದಲ ಗೆಲುವು ಅಂತ ಹೇಳಿ ಹೇಳ್ತಾರೆ. ಇದರ ನೆಕ್ಸ್ಟ್ ಮೂಮೆಂಟಲ್ಲಿ ಅಮಿತ್ ಶಾ ಗೆಲುವು ಅನೌನ್ಸ್ ಆಗುತ್ತೆ. ಬಟ್ ಅದರ ಸೇಮ್ ಟೈಮ್ನಲ್ಲೇ ಅಥವಾ ಅದಕ್ಕಿಂತ ಒಂದೆರಡು ಸೆಕೆಂಡ್ ಮುಂಚೆನೆ ಅನೌನ್ಸ್ ಆದಂಥ ಗೆಲುವು ಅಂತಿದ್ರೆ ಅದು ಕೋಲಾರದ ಗೆಲುವು ಅಂತಲೇ ಹೇಳ್ಬೋದು. ಹೀಗಾಗಿ ದೇಶದಲ್ಲೇ ಮೊದಲು ಗೆದ್ದಂಥ ಅಭ್ಯರ್ಥಿ ಈ JDSನ ಮಲ್ಲೇಶ್ ಬಾಬು ಅನ್ನೋದನ್ನ ಘಂಟಾಘೋಷವಾಗಿ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೋದು. ಅದ್ರ ಜೊತೆಗೆ ಕರ್ನಾಟಕದ್ದೇ ಮೊದಲ ಗೆಲುವು ಅನೌನ್ಸ್ ಆಗಿದ್ದು ಅನ್ನೋದು ಕೂಡ ಒಂದು ವಿಶೇಷತೆ ಮತ್ತು ಕರ್ನಾಟಕದ ಪಾಲಿಗೆ ಇದು ಹೆಮ್ಮೆ. ಗೆಲ್ಲಿದ್ದು ಯಾವುದೇ ಪಾರ್ಟಿ ಯಾರೇ ಆಗಿರ್ಬೋದು, ಏನು ಎಂಡ್ ಆಫ್ the ಡೇಗೆ ಅವರು ಆ ಕ್ಷೇತ್ರಕ್ಕೆ ಏನು ಕೊಡ್ತಾರೆ, ಸಂಸದರಾಗಿ ಏನು ಕೊಡುಗೆಯನ್ನು ಕೊಡ್ತಾರೆ, ಅದು ಮಾತ್ರ ವ್ಯಾಲ್ಯೂ ಆಗುತ್ತೆ. ಅದು ಬಿಟ್ಟು ಬೇರೆ ಎಲ್ಲದೂ ಕೂಡ ಕ್ಷಣ ಮಾತ್ರ. ಎಲೆಕ್ಷನ್ವರೆಗೆ ಈ ಪಾರ್ಟಿ, ಪಕ್ಷ ಮತ್ತೊಂದು ಇನ್ನೊಂದು ಎಲ್ಲದೂ ಕೂಡ ಇರುತ್ತೆ. ಎಲೆಕ್ಷನ್ ಆದ ಬಳಿಕ ಎಲ್ಲರೂ ಕೂಡ ಅನ್ಯೋನ್ಯವಾಗಿ ಇರ್ತಾರೆ. ಬಟ್ ಎಂಡ್ ಆಫ್ the ಡೇಗೆ ಕ್ಷೇತ್ರದ ಅಭಿವೃದ್ಧಿಯನ್ನು ನೋಡಬೇಕಾಗುತ್ತೆ. ಆ ದೃಷ್ಟಿಕೋನದಲ್ಲಿ ಇದು ಪ್ರಮುಖವಾಗುತ್ತೆ. ಇದು ಕರ್ನಾಟಕದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯ ಮೊದಲು ಗೆಲುವು ಅನ್ನೋದು ಒಂದು ವಿಶೇಷತೆ. ಮತ್ತೊಂದು ಕಡೆ ಮೀಸಲು ಕ್ಷೇತ್ರವಾಗಿದ್ದಂಥ ಕೋಲಾರದಲ್ಲಿ ತೀವ್ರವಾದಂತಹ ಒಂದು ಫೈಟ್ ಏರ್ಪಟ್ಟಿತ್ತು. ನಾಯಕರ ನಡುವಿನ ಜಿದ್ದಿನ ಬಳಿಕ ಈ ಫಲಿತಾಂಶ ಪ್ರಕಟಗೊಂಡಿದೆ. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಅಭ್ಯರ್ಥಿ ಮಲ್ಲೇಶ್ ಬಾಬು ಕಾಂಗ್ರೆಸ್ನ ಅಭ್ಯರ್ಥಿಯನ್ನ ಸೋಲಿಸೋದ್ರ ಮೂಲಕ, ಇಲ್ಲಿ ನಿಮಗೆ ಬಹುಶಃ ಗೊತ್ತಿರ್ಬೋದು, ಗೌತಮ್ಗೆ ಟಿಕೆಟ್ ಕೊಡೋದನ್ನ ಒಂದು ಹಂತದಲ್ಲಿ ಭಾರಿ ವಿರೋಧಗಳು ವ್ಯಕ್ತವಾಗಿತ್ತು. 2024ರ ಲೋಕಸಭೆ ಚುನಾವಣೆಯ ಎರಡನೇ ಹಂತದಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದ ಚುನಾವಣೆ ನಡೆದಾಗ ಸಹಜವಾಗಿ ಇಲ್ಲಿ ಏನಾಗುತ್ತೋ ಏನೋ ಅನ್ನುವಂಥ ಒಂದು ಕುತೂಹಲ ಇತ್ತು, ಗೊಂದಲವೂ ಕೂಡ ಇತ್ತು. ಅದರ ಜೊತೆಗೆ 2019ರ ಸಾರ್ವತ್ರಿಕ ಚುನಾವಣೆಯಲ್ಲಿ ಬಿಜೆಪಿಯ ಎಸ್ ಮುನಿಸ್ವಾಮಿ ಅವರಿಗೆ ಕಾಂಗ್ರೆಸ್ನ KH Muniyappa ಅವರನ್ನು ಸುಮಾರು ಒಂದು 2,10,021 ಮತಗಳ ಭಾರಿ ಅಂತರದಿಂದ ಸೋಲಿಸಿದರು ಕೂಡ. 2019ರ ಚುನಾವಣೆಯಲ್ಲಿ ಬಿಜೆಪಿ 56.32% ಮತಗಳನ್ನು ಪಡೆದಿತ್ತು. ಆದರೆ ಇವತ್ತು ಅಚ್ಚರಿ ಅನ್ನೋ ರೀತಿಯಲ್ಲಿ ಇಲ್ಲಿ ಮಲ್ಲೇಶ್ ಬಾಬು ಗೆಲುವನ್ನು ಸಾಧಿಸಿದ್ದಾರೆ. ಮಲ್ಲೇಶ್ ಬಾಬು ಗೆಲ್ಲೋದಕ್ಕೆ ಸಾಕಷ್ಟು ಅಂಶಗಳು ಇಲ್ಲಿ ಕಾರಣವಾಗಿದೆ ಅಂತ ಹೇಳಿದ್ರು ಕೂಡ ಸುಳ್ಳಲ್ಲ. ಯಾಕಂತ ಹೇಳಿದ್ರೆ ಒಂದು ಕಡೆ JDS ಕೇವಲ ರಾಜ್ಯದಲ್ಲಿ ಸ್ಪರ್ಧೆ ಮಾಡಿರೋದು ಮೂರೇ ಕ್ಷೇತ್ರದಲ್ಲಿ, ಮಂಡ್ಯ, ಹಾಸನ ಮತ್ತು ಈ ಕೋಲಾರ ಲೋಕಸಭಾ ಕ್ಷೇತ್ರ. ಆದರೆ ಇಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಸಿಕ್ಕಾಪಟ್ಟೆ ಫ್ಯಾಕ್ಟ್ಗಳು ಕೆಲಸ ಮಾಡಿದ್ವು. ಒಂದು ಮೇಜರ್ ಆಗಿ ಇಲ್ಲಿ ಸಹಾಯ ಮಾಡಿದ್ದು ಮಲ್ಲೇಶ್ ಬಾಬುಗೆ ಕಾಂಗ್ರೆಸ್ನ ಒಳಗಡೆ ಇದ್ದಂಥ ಭಿನ್ನಮತ. ಹೌದು, ಕಾಂಗ್ರೆಸ್ನಲ್ಲಿ ಸಿಕ್ಕಾಪಟ್ಟೆ ಭಿನ್ನಮತ ಇತ್ತು. ನಮಗೆ ಟಿಕೆಟ್ ಕೊಡಬೇಕು, ನಮ್ಮ ಕಡೆಯವರಿಗೆ ಟಿಕೆಟ್ ಕೊಡಬೇಕು ಅಂತ ಹೇಳಿ ಬಣ ಬಡಿದಾಟ ದೊಡ್ಡ ಮಟ್ಟದಲ್ಲೇ ನಡೆದಿತ್ತು ಕೂಡ. ಒಂದು ಕಡೆ ಇಲ್ಲಿ ಹಾಲಿ ಸಚಿವರುಗಳಿರ್ಬೋದು, ಜೊತೆಗೆ ಮಾಜಿ ಸಚಿವರುಗಳಿರ್ಬೋದು, ಮಾಜಿ ಸ್ಪೀಕರ್ ಇರ್ಬೋದು, ಇವರೆಲ್ಲರೂ ಕೂಡ ಒಂದು ಟೀಮನ್ನು ಮಾಡ್ಕೊಂಡಿದ್ರು. siddaramaiah ಮತ್ತು DK ಶಿವಕುಮಾರ್ಗೆ ಭಾರಿ ಒತ್ತಡವನ್ನು ಕೂಡ ಹಾಕಿದ್ರು. ಆದರೆ ಈ ಎಲ್ಲ ಒತ್ತಡಗಳ ನಡುವೆ ಲಾಭವನ್ನು ಪಡೆದುಕೊಂಡಂಥ ಮಲ್ಲೇಶ್ ಬಾಬು ಅಭೂತಪೂರ್ವವಾದಂತಹ ಜಯವನ್ನು ಸಾಧಿಸ್ತಾರೆ. 7 ಸುತ್ತಿನ ಮತದಾನದಲ್ಲೂ ಕೂಡ ಅದ್ದೂರಿಯಾದಂತಹ ಮುನ್ನಡೆಯನ್ನು ಪಡೆದುಕೊಂಡು ಕೊನೆ ಹಂತದವರೆಗೂ ಕೂಡ 15ನೇ ಸುತ್ತು ಮುಕ್ತಾಯವಾಗುವಾಗ ಒಂದು ಗೆಲುವು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಯಾಕಂತ ಹೇಳಿದ್ರೆ ಆರಂಭದಿಂದನೂ ಕೂಡ 3 ಸುತ್ತುಗಳ ಮತ ಎಣಿಕೆ ಇರುವಂಥ ಸಂದರ್ಭದಲ್ಲಿ ಇವರು ಗೆಲ್ತಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗಿತ್ತು. ಆ ಹಂತದಲ್ಲೇ ಮಲ್ಲೇಶ್ ಬಾಬುಗೆ ಒಂದು ರೀತಿಯಲ್ಲಿ ಮುನ್ನಡೆ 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 ಅನ್ನೋದೇ ಹೋಗ್ತಾ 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 ಹೆಚ್ಚಾಗ್ತಾ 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 ಹೋದಾಗ 15ನೇ ಸುತ್ತು ಯಾವಾಗ ಬಂತು ಆವಾಗ ಅಂತಿಮವಾಗಿ ಗೆದ್ದೇ ಗೆಲ್ತಾರೆ ಅನ್ನೋದು ಸ್ಪಷ್ಟವಾಯಿತು. ಕೊನೆಗೆ 45,000 ಮತಗಳು, 40ರಿಂದ 45,000ಕ್ಕೂ ಹೆಚ್ಚು ಮತಗಳ ಅಂತರದಿಂದ ಮಲ್ಲೇಶ್ ಬಾಬು ಗೆಲ್ತಾರೆ ಅನ್ನೋದು ಕನ್ಫರ್ಮ್ ಆಯಿತು. ಅದರ ಜೊತೆಗೆ ಕೋಲಾರದ ಗೆಲುವು ಇದೆಯಲ್ಲ, ಇದು ಕೇವಲ ಕೋಲಾರದ ಗೆಲುವಲ್ಲ, ಇದು ಕರ್ನಾಟಕದ JDSನ ಗೆಲುವು ಅನ್ನುವಂಥ ವಿಶ್ಲೇಷಣೆಯು ಕೂಡ ಕೇಳಿ ಬರ್ತಿದೆ. ಯಾಕಂತ ಹೇಳಿದ್ರೆ ಸಾಕಷ್ಟು JDSಗೆ ಈಗ ಮುಖಭಂಗ ಅನುಭವಿಸುವಂಥ ಸಮಯ. ಹಾಸನದಲ್ಲಿ ನಡೆದಿರುವಂಥ ಪೆನ್ಡ್ರೈವ್ ಪ್ರಕರಣ ಇದೆಯಲ್ಲ, JDS ಮುಖ ಎತ್ತೋಕೆ ಆಗದಿರುವಂಥ ಸಂದರ್ಭ. ಇಂಥ ಸಂದರ್ಭದಲ್ಲಿ JDS ಇಲ್ಲಿ ಕೋಲಾರದಲ್ಲಿ ಗೆದ್ದಿರೋದಿದೆಯಲ್ಲ, ಇದು ಕುಮಾರಸ್ವಾಮಿಗೆ ಮತ್ತು JDS ಪಕ್ಷಕ್ಕೆ ಹಾಗೇನೆ HD ದೇವೇಗೌಡರ ಆತ್ಮಬಲವನ್ನು ಹೆಚ್ಚಿಸುತ್ತೆ ಅನ್ನೋದ್ರಲ್ಲಿ ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗ್ತದೆ. ಯಾಕಂತ ಹೇಳಿದ್ರೆ ಇಲ್ಲಿ ಮುನಿಸ್ವಾಮಿ ಇರ್ಬೋದು, ಜೊತೆಗೆ ಹಾಲಿ ಇಲ್ಲಿ ಸಚಿವರಾಗಿದ್ದಂತಹ ಮತ್ತು ಈಗಲೂ ಕೂಡ ಅಲ್ಲಿ ಒಳ್ಳೆ ಹೋಲ್ಡಿಂಗನ್ನು ಇಟ್ಕೊಂಡಿರುವಂತಹ KH Muniyappa ಇರ್ಬೋದು, ಹಾಗೆಯೇ ಮಾಜಿ ಸ್ಪೀಕರ್ ಆದಂಥ ರಮೇಶ್ ಕುಮಾರ್ ಇರ್ಬೋದು, ಹಾಗೆಯೇ siddaramaiah ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ಇದ್ದಂಥ ಕೋಲಾರ ಕ್ಷೇತ್ರ ಇರ್ಬೋದು. ಈ ಎಲ್ಲ ಕಾರಣಗಳಿಂದ ಒಂದು ವಿಶೇಷವಾದಂಥ ಕ್ಷೇತ್ರವಾಗಿ ಮತ್ತು ವೈವಿಧ್ಯಮಯ ಜನಸಮೂಹವನ್ನು ಒಳಗೊಂಡಿರುವಂತಹ ಮತ್ತು ರಾಜ್ಯದ ನಿರ್ಣಾಯಕ ಕ್ಷೇತ್ರ ಅಂತಲೂ ಕೂಡ ಹೆಗ್ಗಳಿಕೆಯನ್ನು ಪಡೆದಿರುವಂಥ ಕೋಲಾರ ಭಾರತದ ರಾಜಕಾರಣದಲ್ಲೂ ಕೂಡ ಹೆಸರುವಾಸಿಯಾಗಿರುವಂಥ ಕ್ಷೇತ್ರ. ಜೊತೆಗೆ ಪರಿಶಿಷ್ಟ ಜಾತಿಗೆ ಮೀಸಲಾಗಿರುವಂಥ ಕ್ಷೇತ್ರ ಕೂಡ ಹೌದು. ಕನ್ನಡ, ತಮಿಳು, ತೆಲುಗು ಮತ್ತು ಎಲ್ಲ ಭಾಷೆಗಳ ಜನರು ಕೂಡ ಒಂದು ಒಟ್ಟಾರೆಯಲ್ಲಿ ಹೆಚ್ಚು ಜನ ವಾಸ ಮಾಡುವಂಥ ಕ್ಷೇತ್ರ ಮತ್ತು ಕಾರ್ಮಿಕ ವರ್ಗ ಹೆಚ್ಚಾಗಿದೆ, ರೈತರು ಹೆಚ್ಚಾಗಿದ್ದಾರೆ. ಈ ಕ್ಷೇತ್ರ ತಮಿಳುನಾಡು ಹಾಗೂ ಆಂಧ್ರ ಪ್ರದೇಶದ ಜೊತೆಗೆ ಗಡಿಯನ್ನು ಹಂಚಿಕೊಳ್ಳುತ್ತೆ, ಎರಡೂ ಕಡೆನೂ ಕೂಡ ಗಡಿ ಇರುತ್ತೆ. ಹೀಗಾಗಿ ಈ ನಿಟ್ಟಿನಲ್ಲೂ ಕೂಡ ವಿಶೇಷ.
ಇನ್ನು kolara ಲೋಕಸಭೆ ವ್ಯಾಪ್ತಿಯಲ್ಲಿ ಒಂದು ಅಚ್ಚರಿ ಕೂಡ ಇದೆ. ಇದೀಗ ಕ್ಷೇತ್ರ ವ್ಯಾಪ್ತಿಯ ಯಾವುದೇ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಬಿಜೆಪಿಯ ಶಾಸಕರು ಇಲ್ಲ. ಹೀಗಾಗಿ 2019ರ ಲೋಕಸಭೆ ಚುನಾವಣೆ ವೇಳೆ ಇದ್ದಂಥ ಸನ್ನಿವೇಶ ಈಗ ಬದಲಾಗಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಜಿಲ್ಲಾ ರಾಜಕೀಯದಲ್ಲಿ ಕೂಡ ಆಮೂಲಾಗ್ರ ಬದಲಾವಣೆಗಳೇ ಆಗಿ ಹೋಗಿದ್ದಾವೆ. 8 ವಿಧಾನಸಭಾ ಕ್ಷೇತ್ರಗಳ ಪೈಕಿ 3ರಲ್ಲಿ ಜೆಡಿಎಸ್ ಶಾಸಕರು ಇದ್ದಂಥ ಕಾರಣ ಲೋಕಸಭೆ ಚುನಾವಣೆಯ ಪ್ರಚಾರದ ವೇಳೆ ಎನ್ಡಿಎ ಅಭ್ಯರ್ಥಿ ಹಾಗೂ ಜೆಡಿಎಸ್ ನಾಯಕ ಎಂ ಮಲ್ಲೇಶ್ ಬಾಬು ಪಾಲಿಗೆ ಕೊಂಚ ಸಮಾಧಾನ ಸಿಕ್ಕಿತು ಮತ್ತು ಧೈರ್ಯನೂ ಕೂಡ ಇತ್ತು. ಬಿಜೆಪಿಯು ಕೂಡ ಇಲ್ಲಿ ಒಳ್ಳೆ ಸಾಥನೆ ಕೊಡ್ತು ಜೆಡಿಎಸ್ಗೆ. ಇನ್ಫ್ಯಾಕ್ಟ್ ಇದೆಲ್ಲದರ ಪರಿಣಾಮ ಮತ್ತು ಕಾಂಗ್ರೆಸ್ಗೆ ದೊಡ್ಡ ಮಟ್ಟದಲ್ಲಿ ಭಿನ್ನಮತ ಹೊಡೆತ ಕೊಟ್ಟಂತ ಪರಿಣಾಮ, ಆಮೇಲೆ ಅಲ್ಲಿ ಭಾರಿ ಭಾರೀ ಒಂದು ಗೊಂದಲವೂ ಕೂಡ ಸೃಷ್ಟಿಯಾಗಿತ್ತು. ಎಲ್ಲಿವರೆಗೆ ಅಂತ ಹೇಳಿದ್ರೆ ನಾಮಿನೇಷನ್ ಇನ್ನೇನು ಫೈಲ್ ಮಾಡಬೇಕು ಅನ್ನುವಂಥ ಹಂತದವರೆಗೂ ಕೂಡ ಗೊಂದಲ ಮುಂದುವರೆದಿತ್ತು. ಇದೆಲ್ಲದರ ಪರಿಣಾಮ ಅಂತಿಮವಾಗಿ ಮಲ್ಲೇಶ್ ಬಾಬು ಗೆಲುವನ್ನು ಸಾಧಿಸಿದ್ದಾರೆ ಅಂತಲೇ ಹೇಳ್ಬೋದು. ಅದೇನೇ ಇದ್ರೂ ಕೂಡ ಖುಷಿಯ ವಿಚಾರ ಏನು ಅಂತ ಹೇಳಿದ್ರೆ, ಇಡೀ ದೇಶದಲ್ಲೇ ಮೊದಲ ಗೆಲುವನ್ನು ಪಡೆದಂತಹ ಅಭ್ಯರ್ಥಿ ಕರ್ನಾಟಕದ ಮಲ್ಲೇಶ್ ಬಾಬು ಅನ್ನುವಂಥದ್ದು. ನೀವು kolara ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಮತದಾರರು ಯಾರಾದರೂ ಈ ವಿಡಿಯೋವನ್ನು ನೋಡ್ತಿದ್ರೆ ನಿಮಗೆ ಅಲ್ಲಿನ ಒಂದು ಅಭಿಪ್ರಾಯ ಏನು ಅಂದ್ರೆ ಅಲ್ಲಿನ ವಾಸ್ತವ ಸ್ಥಿತಿ ಹೇಗಿದೆ ಅನ್ನೋದನ್ನ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಇನ್ನುಳಿದವರಿಗೆ ಅವರು ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ಸ್ಟೋರಿಯನ್ನು ಮುಗಿಸ್ತಿದ್ದೇನೆ. ಮುಂದಿನ ಅಪ್ಡೇಟ್ಸ್ಗೆ ನಿರೀಕ್ಷೆ ಮಾಡ್ತಾ ಇರಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.